ಒಂದು ಮದುವೆ ಅಂದ್ರೆ ಹುಡುಗ ಹುಡುಗಿ ಮಧ್ಯೆ ಆಗೋದಿಲ್ಲ ಅದು ಅವರ ಎರಡು ಫ್ಯಾಮಿಲಿಗಳ ಮಧ್ಯೆ ಉಳಿತಕ್ಕಂತ ಒಂದು ಸಂಬಂಧ ಅದನ್ನ ಎಕ್ಸ್ಟೆಂಡ್ ಮಾಡಿ ಹೇಳ್ತಾನೆ ಇವತ್ತಿಗೂ ಇದೆ ಏ ನಮ್ಮೂರು ಅಳಿಯ ಕಣು ಅಂತ ಹೇಳ್ತಾನೆ ನನಗೆ ಹೇಳಿದ್ರು ನಾನು ಅವರೇ ನೋಡಿರ್ಲಿಲ್ಲ ಮೊನ್ನೆನೇ ಫಸ್ಟ್ ಟೈಮ್ ಹೋಗಿ ಹಿದ್ದು ಅರ್ದಿ ಇಪ್ಪತ್ತೈದು ವರ್ಷ ದಿಸ್ ಇಯರ್ ಐ ಆಮ್ ಸೆಲೆಬ್ರೇಟಿಂಗ್ ಟ್ವೆಂಟಿ ಫೈವ್ ಇಯರ್ಸ್ ಆಫ್ ಮೈ ಮ್ಯಾರೇಜ್ ಆ್ಯನಿವರ್ಸರಿ ಸೊ ಇಪ್ಪತ್ತೈದು ವರ್ಷಕ್ಕೆ ನಾನು ನಮ್ಮ ಸಿಮತ್ತೆ ಅವ್ರ ಊರಿಗೆ ಹೋಗಿರ್ಲಿಲ್ಲ ಈಗ ಯಾರು ಇಲ್ಲೂ ಇಲ್ಲ ಎಕ್ಸೆಪ್ಟ್ ನೋ ಒನ್ ಸ್ಮಾಲ್ ಪ್ರಾಪರ್ಟಿ ದಟ್ ವಿ ಹ್ಯಾವ್ ದಟ್ ಆಸ್ ಬಿನ್ ಗಿವನ್ ಟು ಒನ್ ಆಫ್ ಮೈ ಒನ್ ಆಫ್ ದಿ ರಿಲೇಟಿವ್ಸ್ ಆಫ್ ಮೈ ವೈಫ್ ಅವರ ಯಂಗೆಸ್ಟ್ ಚಿಕ್ಕಪ್ಪ ಏನೋ ಕೊಟ್ಟಂಗಿದ್ದಾರೆ ಅವರು ಅದನ್ನು ಉಪಯೋಗ ಉಳಿಸ್ಕೊಂಡಿಲ್ಲ ಯಾರಿಗೋ ಹೋಗ್ಬಿಟ್ಟಿದೆ ಈಗ ಯಾರಿಗೋ ಅಂದ್ರೆ ಸುಮ್ಮನೆ ಹಾಗೆ ಇದ್ದಾರೆ ನನ್ನ ವೈಫ್ ತೋರಿಸುವುದು ಇದೆ ನಮ್ಮ ಜಮೀನು ಅಂತ ವಾಪಸ್ ಬರುವಾಗ ಅದೇನೋ ಒಂದು ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇತ್ತು ಅದ್ರ ಪುನರುತ್ಥಾನ ಇತ್ತು ಅದಕ್ಕೆ ಹೋಗಿದ್ದೆ ಹೋದ್ರೆ ಅಲ್ಲಿ ಅವ್ರು ಇಂಟ್ರೊಡ್ಯೂಸ್ ಮಾಡಿದ್ ನನ್ನ ನಮ್ಮೂರ ಅಳಿಯ ಮೇ ಐ ಆಮ್ ದಿ ಜಡ್ಜ್ ಆಫ್ ದಿ ಹೈಕೋರ್ಟ್ ಇಫ್ ಐ ಬಿ ಹೇಳ್ತಿದ್ರು ಬಿಡ್ತಿದ್ರು ವಾಟ್ ಎವರ್ ಇಟ್ ಈಸ್ ಅವ್ರ ಮುಂದೆ ಅದನ್ನ ಎಕ್ಸ್ಟೆಂಡ್ ಹಂಗ್ ಮಾಡ್ತಾರೆ ಹಾಗಿತ್ತು ಸಂಬಂಧ ಅಂತ ಅನ್ನೋದು ಜಾಸ್ತಿ ದಶಜ್ಞಾತಿಗಳು ಅಂತ ಕರ್ಸ್ಕೊಳ್ಳೋದೆ ಅದಕ್ಕೋಸ್ಕರ ಅವ್ರು ಏನೂ ಇರ್ಬೋದು ಅವ್ರ ಸತ್ತರೆ ನಮ್ಗೆ ಹತ್ತು ದಿನ ಸೂಕ್ತ ಅವ್ರ ಮನೇಲಿ ಯಾರಾದ್ರು ಹುಟ್ಟಿದ್ರೆ ಹತ್ತು ದಿನ ನಮ್ಗೆ ಪುರುಡು ಪೂಜೆ ಮಾಡೋ ಹಾಗಿಲ್ಲ ಅದನ್ನೇ ಮುಂದೆ ಅವ್ರು ಹೇಳ್ಕೊತಾರೆ ಶಾಸ್ತ್ರ ಇಂಜಂಕ್ಷನ್ ಮೀನ್ಸ್ ಡೈಲಿ ವರ್ಷಿಪ್ ಆಫ್ ಬಲ್ಮುರಿ ಶಂಕ ಎಲ್ಲ ಇತ್ತು ಅವ್ರ ಮನೇಲಿ ಬಹಳ ವಿಶೇಷವಾಗಿತ್ತು ಶ್ರೋತ್ರೀಯವಾಗಿ ಬದುಕ್ತವ್ರು ಹ್ಮ್ ಅಲ್ಲ ಶ್ರೋತ್ರೀಯವಾಗಿ ಬದುಕ್ತವ್ರು ಶ್ರೋತ್ರೀಯವಾಗಿ ಬದುಕಿದ್ದಾರೆ ಎಲ್ಲ ಮಾಡಿದ್ದಾರೆ ಆಗಿದೆ ಭಗವಂತ ಅವ್ರಿಗೆ ಅತ್ಯುನ್ನತವಾಗಿರ್ತಕ್ಕಂಥ ವೆಲ್ತು ಹೆಲ್ತ್ ಎಲ್ಲ ಕೊಟ್ಟಿದ್ದ ಉತ್ತಮವಾಗಿರ್ತಕ್ಕಂಥ ಮಕ್ಕಳನ್ನ ಕೊಟ್ಟಿದ್ದ ಕೊಟ್ಟಿದ್ದ ಎಲ್ಲ ಚೆನ್ನಾಗಿ ಸೆಟ್ಲ್ ಆಗಿದ್ದಾರೆ ನೋಡಿ ಕ್ವಶನ್ ಈಸ್ ಓನ್ಲಿ ಈಗೋ ನಥಿಂಗ್ ಮೋರ್ ದನ್ ದಟ್ ಮೇ ಆಲ್ ಆಫ್ ದೆಮ್ ಆರ್ ವೆಲ್ ಸೆಟ್ಲ್ಡ್ ವಿಟ್ ಡಸ್ ನಾಟ್ ಮೀನ್ ದಟ್ ದೇ ಶುಡ್ ಐ ಆಮ್ ಅವೇರ್ ಆಫ್ ದಟ್ ಏನಾಗ್ಬಿಟ್ಟಿದೆ ಅಂತಂದ್ರೆ ಈ ಈ ಗೊಂದಲಗಳೆಲ್ಲ ಆದಾಗ ಗುರುಗಳ ಹತ್ರ ಹೋದ್ ಈಚ್ ಒನ್ ಹ್ಯಾಟ್ ದೇರ್ ಓನ್ ಐಡಿಯಾಸ್ ದೇ ವೆಂಟ್ ಟು ದೇ ಕಾಮನ್ ಗುರು கித்தாடப்பா நான் ஒன்றேங் டிவைட் இட் இஸ் ஃபஸ்ட் ஃபார்ன் கொட்டி ಅಲ್ ರೈಟ್ ನೋಡೋಣ ಅದನ್ನ ದಟ್ ವಿ ಸಾಧಾರಣವಾಗಿ ನನಗೆ ತಿಳಿದ ಮಟ್ಟಿಗೆ ಜುವೆಲ್ಸ್ ಎಲ್ಲ ಸೊಸಾರ್ಗೆ ಹೋಗ್ತಕ್ಕಂಥ ಪದ್ಧತಿ ಹೆಣ್ಮಕ್ಳಿದ್ರೆ ಸೊಸೆರ್ಗೆ ಹೆಣ್ಮಕ್ಳಿಗೆ ಅಂತ ಅಲ್ಲ ಅದು ಸಾಧಾರಣ ಪದ್ಧತಿ ಪ್ರಾಪರ್ಟಿನೆಲ್ಲ ಕೊಡುವಾಗ ಅವ್ರಿಗೆ ಕೆಲವರು ಮಾಡ್ತಾರೆ ಅಂದ್ರೆ ಇವರು ಸ್ವಲ್ಪ ಓಡಾಡ್ರಿತ್ತು ಅಂತಂದ್ರೆ ಲೈಫ್ ಇಂಟ್ರೆಸ್ಟ್ ರೇಟ್ ಮಾಡ್ಬಿಟ್ಟು ಗಂಡ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಹೋಗ್ಬೇಕು ಅಂತ ಬರ್ದಿಟ್ಟಿರ್ತಾರೆ ಐಫ್ ಇಫ್ ಐ ಟುಮಾರೋ ಐವ ಟು ಎಕ್ಸಿಕ್ಯೂಟ್ ವಿಲ್ ಐ ವಿಡ್ ಓನ್ಲಿ ಸೇ ದಟ್ ಫಾರ್ ಮೈ ಸೆಲ್ಫ್ ಅಂಡ್ ಮೈ ವೈಫ್ ಇಫ್ ಟು ಎಕ್ಸಿಕ್ಯೂಟ್ ಐದರ ದಿ ಸ್ಪೌಸಸ್ ಸರ್ವೈವ್ ಆಗೋತಂಕ ಅವ್ರ ಲೈಫ್ ಇಂಟ್ರೆಸ್ಟು ಬಾಡಿಗೆ ಭತ್ತೆ ಇತ್ಯಾದಿಗಳನ್ನೆಲ್ಲ ತೊಗೊಳ್ಬೇಕು ನಂತರ ಮಕ್ಳಿಗೆ ಹೋಗ್ಬೇಕು ಅಂತ ಅವಾಗ ಮಕ್ಕಳು ಪ್ರಾಪರ್ಟಿ ಇದೆ ಫೈನಾನ್ಷಿಯಲ್ ಇಂಡಿಪೆಂಡೆನ್ಸ್ ಇದೆ ಅಂತಂದ್ರೆ ಯಾರು ಉಳ್ಕೋತಾರೋ ಅವ್ರನ್ನ ಗೌರವವಾಗಿ ನೋಡ್ಕೋತಾರೆ ಇಲ್ಲದಿದ್ರೆ ಕಾಲ್ ಕಸಕ್ಕಿಂತ ಕಡೆಯಾಗ ಒಂದು ರೂಮ್ ಕೊಟ್ಬಿಟ್ಟು ಅಲ್ಲಿ ಇರುವಂತ ಹೇಳ್ತಾರೆ யாரும் நென்ட் வந்து நம் ஃபிரெண்ட்ஸ் வந்து நீரக்கூது ஓதமேலே ஒழக் நீங்க கால்து நீங்க மத வந்து தோர்ஸ் கொடுக்குது மூன அது ரெஸ்டிரிஷன் சார் நினை அல்லே ரூம் டே ஊட்ட களஸ்லாக நீங்க டைனிங் டேபல்க்கு வால் எரோடேர் ஃபோர் தீஸ் திங்ஸ் சார் நோயர் நாட் டூ கிவ் லெக் ஆல் தோஸ் திங்ஸ் இட் இஸ் அண்ட் விஷ் லீகலி எட்டும் ஏனா இஃப் யூ வாண்ட் டூ இன்ட் டூ ஃபைல் ಲಿಬರ್ಟಿ ಟು ಫ್ಯಾಕ್ಟ್ ರೆಸ್ಪಾಂಡೆಂಟ್ಸ್ ಅವ್ರ ಏನಾರು ಕೊಡೋದಿದ್ರೆ ಅವ್ರು ಕೊಡ್ಲಿ ಅಂದ್ರೆ ನನ್ನ ತಮ್ದ ಏನಾರು ರಿಪ್ಲೈ ಇದ್ರಿ ಕೈಂಡ್ಲಿ ಫೈಲ್ ದಿ ರಿಟರ್ನ್ ಸಬ್ಮಿಷನ್ ಕೈಂಡ್ಲಿ ಫೈಲ್ ದಿ ರಿಟರ್ನ್ ಸಬ್ಮಿಷನ್ಸ್ ಬಿಕಾಸ್ ಐ ಗಾಟ್ ಅದರ್ ನಾಟ್ ಆಲ್ಸೋ ಟುಡೇ ಟೈಮ್ ವಿಲ್ ನಾಟ್ ಪರ್ಮಿಟ್ ಮೀ ಟು ಫರ್ದರ್ ஆயாரே அவர் டைம் பர்மிட்ஸ் ஐ மைட் இட் இன் பிஃபோர் தி ரோஸ்டர் ரெண்ட்ஸ் ஆர் ஐக் டூ இட் திஸ் அதுக்கு அங்கே